ಸದನದಲ್ಲಿ ರಮ್ಮಿ ಆಟ ಆಡಿದ ಸಚಿವನಿಗೆ ಕ್ರೀಡಾ ಖಾತೆಯನ್ನ ಕೊಟ್ಟಿದ್ಯಾಕೆ? ಸದನದಲ್ಲಿ ರಮ್ಮಿ ಆಡಿದವ್ರಿಗೆ ರಾಜೀನಾಮೆಯನ್ನ ಕೊಡಿಸದೆ ಕ್ರೀಡಾ ಖಾತೆಯ ಭಾಗ್ಯವನ್ನ ಕೊಡಿಸಿದ್ದಾರೆ. ನಮಸ್ಕಾರ. ಮಹಾರಾಷ್ಟ್ರ ಕೃಷಿ ಸಚಿವ ಮಾಣಿಕ್ರಾವ್ ಕೊಕಾಟೆಯವರು ವಿಧಾನಸಭಾ ಅಧಿವೇಶನದ ಸಮಯದಲ್ಲಿ ಮೊಬೈಲ್ನಲ್ಲಿ ರಮ್ಮಿ ಆಡಿದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟನೆ ವೈರಲ್ ಆಗಿತ್ತು. ಆ ವಿಡಿಯೋವನ್ನ ರಾಷ್ಟ್ರೀಯತಾವಾದಿ Congress ಪಕ್ಷದ ಅಂದ್ರೆ ಎನ್ಸಿಪಿ ಶರದ್ ಪವಾರ್ ಬಣದ ಶಾಸಕರಾಗಿರೋ ರೋಹಿತ್ ಪವಾರ್ ಸೇರಿದಂತೆ ಹಲವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಆರೋಪ ಬಂದ ಸಚಿವನ ಮೇಲೆ ಕ್ರಮವನ್ನ ಕೈಗೊಳ್ಳದ ಸರ್ಕಾರ ಅವರಿಗೆ ಹೆಚ್ಚುವರಿ ಖಾತೆಗಳ ಜವಾಬ್ದಾರಿಯನ್ನ ನೀಡಲಾಗಿದೆ. ಹೌದು, ಮಹಾರಾಷ್ಟ್ರ ವಿಧಾನಸಭಾ ಅಧಿವೇಶನದಲ್ಲಿ ಗಂಭೀರ ಚರ್ಚೆಗಳು ನಡೆಯುವ ವೇಳೆ ಸದನದಲ್ಲಿ ಕುಳಿತು ಆನ್ಲೈನ್ನಲ್ಲಿ ರಮ್ಮಿಯನ್ನ ಆಡಿದ ಸಚಿವ ಮಾಣಿಕ್ರಾವ್ ಕೊಕಾಟೆ ಅವರಿಗೆ ಕ್ರೀಡಾ ಮತ್ತು ಯುವ ಕಲ್ಯಾಣ ಖಾತೆಯನ್ನ ನೀಡಲಾಗಿದೆ. ಈ ಹಿಂದೆ ಅವರು ಕೃಷಿ ಖಾತೆಯನ್ನ ನಿರ್ವಹಣೆ ಮಾಡ್ತಾ ಇದ್ರು. ಅವರ ಖಾತೆಯನ್ನ ಬದಲು ಮಾಡಲಾಗಿದ್ದು ಈಗ ಕ್ರೀಡಾ ಖಾತೆಯನ್ನ ನೀಡಲಾಗಿದೆ. ಅಧಿವೇಶನದಲ್ಲಿ ಮಾಣಿಕ್ರಾವ್ ಅವರು ರಮ್ಮಿ ಆಡ್ತಾ ಇದ್ದ ವಿಡಿಯೋ ವೈರಲ್ ಆಗಿತ್ತು. ಅವರ ವಿರುದ್ಧ ಭಾರಿ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ವಿಪಕ್ಷಗಳು ಮಾಣಿಕ್ರಾವ್ ಅವರು ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ವು. ಇದೆಲ್ಲದರ ನಡುವೆ ಮಹಾರಾಷ್ಟ್ರ ಸಚಿವ ಸಂಪುಟದ ಪುನರ್ರಚನೆಯಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆದರೆ ಉಪಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಅವರ ಶಿವಸೇನಾ ಶಿಂಧೆ ಬಣಕ್ಕೆ ಸೇರಿದವರಾದ ಮಾಣಿಕ್ರಾವ್ ಅವರಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಪಡೆಯುವ ಬದಲು ಅವರ ಖಾತೆಯನ್ನ ಬದಲಿಸಲಾಗಿದೆ. ಕ್ರೀಡಾ ಖಾತೆಯನ್ನ ಮಾಣಿಕ್ರಾವ್ ಅವರಿಗೆ ನೀಡಲಾಗಿದ್ದು, ಕೃಷಿ ಖಾತೆಗೆ ದತ್ತಾತ್ರೇಯ ಭರಾಣಿ ಅವರನ್ನ ನೇಮಕ ಮಾಡಲಾಗಿದೆ. ಆದಾಗ್ಯೂ ಕೂಡ ತಮ್ಮ ಪಕ್ಷದ ಸಚಿವರಿಗೆ ಸಂಬಂಧಿಸಿದ ವಿವಾದಗಳನ್ನ ಪರಿಹರಿಸುವಂತೆ ಏಕನಾಥ್ ಶಿಂದೆ ಅವರಿಗೆ ಸೂಚಿಸಲಾಗಿತ್ತು. ಇನ್ನು ಸದನದಲ್ಲಿ ಮಾಣಿಕ್ರಾವ್ ರಮ್ಮಿ ಆಡ್ತಾ ಇದ್ದ ವಿಡಿಯೋವನ್ನ ಹಂಚಿಕೊಂಡಿದ್ದ ಎನ್ಸಿಪಿ ಶರದ್ ಬಣದ ಶಾಸಕ ರೋಹಿತ್ ಪವಾರ್, ಮಹಾರಾಷ್ಟ್ರದಲ್ಲಿನ ಕೃಷಿ ಬಿಕ್ಕಟ್ಟು ತೀವ್ರಗೊಂಡಿದೆ. ಇಂತಹ ಸಂದರ್ಭದಲ್ಲಿ ಕೃಷಿ ಸಮಸ್ಯೆಗಳ ಪರಿಹಾರಕ್ಕೆ ಯೋಜನೆ ಚಿಂತನೆಯನ್ನ ನಡೆಸಬೇಕಾದ ಸಚಿವರು ರಮ್ಮಿ ಆಟವನ್ನ ಆಡ್ತಾ ಕಾಲಹರಣವನ್ನ ಮಾಡ್ತಾ ಇದ್ದಾರೆ. ಕೃಷಿ ಸಚಿವರ ವರ್ತನೆ ಮತ್ತು ಬೇಜವಾಬ್ದಾರಿಯನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಾಣಿಕ್ರಾವ್ ವಿರುದ್ಧ ಶಾಸಕಾಂಗ ತನಿಖೆ ನಡೆದಿದ್ದು, ಅವರು ಸುಮಾರು 18ರಿಂದ 22 ನಿಮಿಷಗಳ ಕಾಲ ಆ ಮೊಬೈಲ್ನಲ್ಲಿ ರಮ್ಮಿ ಆಟವನ್ನ ಆಡಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಘಟನೆ ವಿಪಕ್ಷಗಳಿಂದ ಭಾರಿ ಟೀಕೆಗೆ ಗುರಿಯಾಗಿತ್ತು. ಸರ್ಕಾರ ರೈತರ ಸಮಸ್ಯೆಗಳ ಬಗ್ಗೆ ಅಸಡ್ಡೆಯನ್ನ ಹೊಂದಿದೆ ಅಂತ ವಿಪಕ್ಷಗಳು ಆರೋಪವನ್ನ ಮಾಡಿತ್ತು. ಇನ್ನ ಈ ವಿಡಿಯೋಗೆ ಪ್ರತಿಕ್ರಿಯೆಯನ್ನ ನೀಡಿದ ಶಿವಸೇನೆ ವಕ್ತಾರ ಆನಂದ್ ದುಬೆ ಸಚಿವರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಸಚಿವರ ರಾಜೀನಾಮೆಗೂ ಕೂಡ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಈ ಎಲ್ಲ ಆರೋಪಗಳ ಬಗ್ಗೆ ಸಚಿವ ಕೊಕಾಟೆ ಮಾತ್ರ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಇದೀಗ ವಿಪಕ್ಷಗಳು ರಾಜೀನಾಮೆಗೆ ಆಗ್ರಹ ಮಾಡಿದ ಬೆನ್ನಲ್ಲೇ ಕೊಕಾಟೆ ಅವರ ಖಾತೆಯನ್ನ ಬದಲಾವಣೆ ಮಾಡಿ ಈ ಸದನದಲ್ಲಿ ರಮ್ಮಿ ಆಟವನ್ನ ಆಡಿದವರಿಗೆ ಕ್ರೀಡಾ ಖಾತೆಯನ್ನ ಕೊಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.